ಬೇಕಾಗ್ತದೆ. ಇದ್ರ ಜೊತೆಗೆ ಈ ವರ್ಷ ಹೆಚ್ಚು ಮಳೆಯಾಗಿದೆ, ಹೆಚ್ಚು ಮಳೆಯಾಗಿದೆ. ಉತ್ತರ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದಲ್ಲಿ ತೊಂಬತ್ತೈದು ಪರ್ಸೆಂಟು ಮಳೆ ಜಾಸ್ತಿ ಆಗಿದೆ. ತೊಂಬತ್ತೈದು, ಸುಮಾರು ಎಂಟು ಒಂಬತ್ತು ಜಿಲ್ಲೆಗಳಲ್ಲಿ, ಬೆಳಗಾವಿನೂ ಸೇರಿ, ಬಾಗಲಕೋಟೆ, ಬಿಜಾಪುರ, ಬೆಳಗಾವಿ, ಬೀದರ್, ಕಲಬುರಗಿ, ಕೊಪ್ಪಳ, ಆಮೇಲೆ ರಾಯಚೂರು, ಈ ಜಿಲ್ಲೆಗಳಲ್ಲೆಲ್ಲ ಸುಮಾರು ತೊಂಬತ್ತೈದು ಪರ್ಸೆಂಟಷ್ಟು ಬೆಳೆ ಹಾನಿಯಾಗಿದೆ. ಅದಕ್ಕೆ ನಾನು ಮೊನ್ನೆ ಬೆಳಗಾವಿಗೆ ಹೋಗಿದ್ದೆ ಅಲ್ಲ, ಇದಕ್ಕೆ ಹೋಗಿದ್ದೆ, ಕಲಬುರಗಿಗೆ ಹೋಗಿದ್ದೆ. ಕಲಬುರಗಿನಲ್ಲಿ ನಾಲ್ಕೈದು ಜಿಲ್ಲೆ ನಾಲ್ಕು ಜಿಲ್ಲೆಗಳಲ್ಲಿ ವೈಮಾನಿಕ ಸಮೀಕ್ಷೆಯನ್ನು ಮಾಡಿದೆ. ಬೀದರ್, ಕಲಬುರಗಿ, ಯಾದಗಿರಿ ಮತ್ತು ವಿಜಯಪುರ ಈ ಜಿಲ್ಲೆಗಳಲ್ಲಿ ಮಾಡಿದಾಗ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಬೆಳಗಾವಿ ಜಿಲ್ಲೆ ಒಂದರಲ್ಲೇ ಸುಮಾರು ಎಂಬತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಎಂಬತ್ತು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಸುಮಾರು ಹತ್ತು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಈ ಸಾರಿ ಒಂದು ಕಡೆ ಮಳೆ ಜ ಬಂದಿದೆ, ಎಲ್ಲ ಜಲಾಶಯಗಳು ತುಂಬಿದ್ದಾವೆ, ಆದರೆ ಹತ್ತು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಅದಕ್ಕೆ ನಾನು ಕಲಬುರಗಿನಲ್ಲಿ ಘೋಷಣೆ ಮಾಡಿದೆ, ಬೆಳಗಾಮು ಸೇರಿದಂತೆ ಬೆಳಗಾಮು ಸೇರಿದಂತೆ ಹತ್ತು ಲಕ್ಷ ಹೆಕ್ಟೇರ್ ಪ್ರದೇಶ ಇದೆಯಲ್ಲ, ಅದರಲ್ಲಿ ಖುಷ್ಕಿ ಜಮೀನಿನಲ್ಲಿ ಬೆಳೆ ಹಾನಿಯಾಗಿದ್ದರೆ ಹದಿನೇಳು ಸಾವಿರ ಕೋಟಿ ಎನ್ ಡಿ ಆರ್ ಎಫ್ ಮತ್ತು ಸರ್ಕಾರದ ವತಿಯಿಂದ ಸರ್ಕಾರದ ವತಿಯಿಂದ ಎಂಟೂವರೆ ಸಾವಿರ ರೂಪಾಯಿ, ಸರ್ಕಾರದ ವತಿಯಿಂದ ಎಂಟೂವರೆ ಸಾವಿರ ರೂಪಾಯಿ, N D R F norms ಪ್ರಕಾರ ಎಂಟು ಸಾವಿರದ ಐನೂರು ರೂಪಾಯಿ ಪ್ಲಸ್ ಸರ್ಕಾರದ ವತಿಯಿಂದ ಎಂಟು ಸಾವಿರದ ಐನೂರು ರೂಪಾಯಿ, ಒಟ್ಟು ಹದಿನೇಳು ಸಾವಿರ ರೂಪಾಯಿಯನ್ನ ಒಂದು ಹೆಕ್ಟೇರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ನೀರಾವರಿ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದ್ರೆ ಬೆಳೆ ಹಾನಿಯಾಗಿದ್ರೆ ಅದಕ್ಕೆ ಎಂಟುನೂ ಎಂಟು ಸಾವಿರದ ಐನೂರು ಕೋಟಿ ರೂಪ ಐನೂರು ರೂಪಾಯಿ ಸೇರಿಸಿ ಒಟ್ಟು ಇಪ್ಪತ್ತೊಂದು ಸಾವಿರದ ಐನೂರು ಐನೂರು ರೂಪಾಯಿ ಇಪ್ಪತ್ತೊಂದು ಸಾವಿರದ ಐನೂರು ರೂಪಾಯಿಯನ್ನು ನೀರಾವರಿ ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಸರ್ಕಾರ ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ multi perennial crops perennial crops ಈ ಬೆಳೆಗಳಿಗೆ ಈ ಜಮೀನಿನಲ್ಲಿ ಬೆಳೆ ಹಾನಿಯಾಗಿದ್ದರೆ ಇವಕ್ಕೆ ಮೂವತ್ತೊಂದು ಸಾವಿರ ರೂಪಾಯಿಗಳನ್ನು ಸರ್ಕಾರ ಕೊಡ್ತದೆ. ಆದ್ದರಿಂದ ಸರ್ಕಾರ ಇವತ್ತು ಎಲ್ಲ ಸರ್ವೆ ಮುಗಿದ ತಕ್ಷಣವೇ ಅನೇಕ ಪ್ರದೇಶಗಳಲ್ಲಿ ಇನ್ನೂ ಮಳೆ ಆಗ್ತಾ ಇದೆ, ಸರ್ವೆ ಮಾಡೋಕ್ಕಾಗ್ತಾ ಇಲ್ಲ. ಇಲ್ಲಿವರೆಗೆ ಸುಮಾರು ಐವತ್ತರಿಂದ ಅರವತ್ತು ಪರ್ಸೆಂಟು ಸರ್ವೆ ಆಗಿದೆ. ಬೆಳಗಾಂನಲ್ಲಿ ಮುಗಿದಿದೆ ಬೆಳಗಾಂನಲ್ಲಿ ಮುಗಿದಿದೆ. ನಾವು ಎಲ್ಲ ಪ್ರದೇಶದಲ್ಲೂ ಕೂಡ ಒಟ್ಟಿಗೆ ಒಟ್ಟಿಗೆ ಮುಗಿದಾಗ ಪರಿಹಾರವನ್ನು ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರ ರೈತರ ಪರವಾಗಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಯಾವ ಸರ್ಕಾರನೂ ಕೂಡ ಇಷ್ಟು ಬೆಳೆ ಹಾನಿಯ ಪರಿಹಾರವನ್ನು ಕೊಟ್ಟಿರಲಿಲ್ಲ. ಆದರೂ ನಾವು ಕೊಟ್ಟಿದ್ದೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ನೀವೆಲ್ಲರೂ ರೈತರು, ವಿಶೇಷವಾಗಿ ರೈತರು ಇದರ ಉಪಯೋಗವನ್ನು ಪಡ್ಕೊಳ್ಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ.